ಮಕ್ಕಳಾಗದವರಿಗೆ ಮಕ್ಕಳು ಕೊಡುವ ವಿಸ್ಮಯ ಬಾವಿ. ಮೂರು ತಿಂಗಳು ನೀರು ಕುಡಿದ್ರೆ ಅವಳಿ ಮಕ್ಕಳು ಪಕ್ಕ. ಈ ಜಗತ್ತಲ್ಲಿ ಅದೆಷ್ಟು ವಿಸ್ಮಯ ತಾಣಗಳಿವೆ, ಚಿತ್ರ ವಿಚಿತ್ರ ಘಟನೆಗಳಿಗೆ ಸಾಕ್ಷಿಯಾಗಿವೆ. ಭಾರತದಲ್ಲೂ ಅಂತಹ ವಿಸ್ಮಯಕಾರಿ ಪ್ರದೇಶಗಳಿಗೆ ಕೊರತೆ ಇಲ್ಲ. ಅಂತಹದ್ದೇ ಒಂದು ಬಾವಿ ಈಗ ಗಮನ ಸೆಳೀತಾ ಇದೆ. ಈ ಬಾವಿ ಅಂತಿಂತ ಬಾವಿಯಲ್ಲ. ಈ ಬಾವಿ ನೀರು ಕುಡಿದ್ರೆ ಸಾಕು, ಅವಳಿ ಮಕ್ಕಳಾಗೋದು ಪಕ್ಕ. ಅವಳಿ ಮಕ್ಕಳು ಬಾವಿ ಎಂದೇ ಪ್ರಸಿದ್ಧಿಯಾಗಿದೆ. ತೆಲುಗಿನಲ್ಲಿ KavaluPillalu Bavi ಅಂತ ಕರೀತಾರೆ. ಈ ಸುದ್ದಿ ನೋಡಿದವರು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದ್ರೆ ನಂಬಿಕೆಗೆ ಸಾಕ್ಷಿ ಎಂಬಂತೆ ಈ ಬಾವಿ ಇರುವ ಊರಿನಲ್ಲಿ ಬರೋಬ್ಬರಿ ನೂರ ಇಪ್ಪತ್ತು ಜೋಡಿ ಅವಳಿ ಮಕ್ಕಳಿದ್ದಾರಂತೆ. ಅಂದ ಹಾಗೆ ಈ ವಿಸ್ಮಯಕಾರಿ ಬಾವಿ ಇರೋದು ಆಂಧ್ರ ಪ್ರದೇಶದ Rajamandri ಜಿಲ್ಲೆಯ Doddagunta ಗ್ರಾಮದಲ್ಲಿ. ಅನೇಕ ದಂಪತಿಗಳು ಮಕ್ಕಳಾಗಿಲ್ಲ ಅಂತ ಪರದಾಡುವವರು ಈ ಬಾವಿ ನಂಬಿ ಸಂತಾನ ಫಲ ಪಡೆದಿದ್ದಾರಂತೆ. ಹಾಗಂತ ಒಂದೇ ಸಲ ಕುಡಿದ್ರೆ ಮಕ್ಕಳಾಗಲ್ಲ, ಸತತ ಮೂರು ತಿಂಗಳ ಕಾಲ ಭಕ್ತಿಯಿಂದ ನೀರು ಕುಡಿದ್ರೆ ಮಾತ್ರ ಸಾಧ್ಯ ಅಂತಾರೆ ಸ್ಥಳೀಯರು. ಕೆಲವು ಖಾಸಗಿ ಯೂಟ್ಯೂಬರ್ಗಳು ಈ ಬಾವಿ ಬಗ್ಗೆ ಸುದ್ದಿ ಮಾಡಿದ ಮೇಲೆ ಹೆಚ್ಚಿನ ಪ್ರಚಾರ ಪಡೆದಿದೆ. ಇನ್ನು ಈ ಬಾವಿ ಪಕ್ಕದಲ್ಲೇ SantanaLaxmi ದೇವಸ್ಥಾನವಿದೆ. ಆ ದೇವಿಯ ಶಕ್ತಿಯು ಈ ಬಾವಿಯಲ್ಲಿ ಅಡಕವಾಗಿದೆ ಎಂಬುದು ಇಲ್ಲಿನ ಜನರ ನಂಬಿಕೆ. ದೂರದ ಊರುಗಳಿಂದಲೂ ಇಲ್ಲಿಗೆ ಜನ ಬಂದು ನೀರು ಕೊಂಡೋಗುತ್ತಾರೆ. ದೂರದ ಊರಿನ ಜನ ನೀರು ಕೊಂಡೋಗಲು ಇಲ್ಲಿ ಐದು ಹತ್ತು ಲೀಟರ್ ಕ್ಯಾನ್ಗಳನ್ನ ಮಾರಾಟ ಮಾಡ್ತಾರಂತೆ. ಕೆಲವರು ನಂಬ್ತಾರೆ, ಕೆಲವರು ನಂಬಿಕೆಗೆ ಅಪಹಾಸ್ಯ ಮಾಡ್ತಾರೆ. ಒಟ್ನಲ್ಲಿ ಲೋಕೋ ಭಿನ್ನ ರುಚಿ ಅನ್ನೋ ತರ ನಂಬೋದು ಬಿಡೋದು ಅವರವರಿಗೆ ಬಿಟ್ಟದ್ದು.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.